ಆಗಕ್ಕೆದ ನೀ ನಿನ್ನ ಬಿಟ್ರ ಮತ್ತೊಬ್ಬನ ಮದುವೆ ಆಗಂಗಿಲ್ಲ ಅಂತ ಹೇಳ್ತಾಳ ಜಮದಗ್ನಿ ಎಲ್ಲಮ್ಮ.
ಹಾ. ಹೌದು.
ಹೇಳಿದಾಗ ಎಲ್ಲಮ್ಮ ಹೇಳ್ತಾನವ, ಏ ನನ್ನ ಮದುವೆಯಾಗಿ ಏನು ಸವಿ ಸುಖ ಉಣತೆ ಎಲ್ಲಮ್ಮ, ನಾ ಮೊದಲ ಕಾಡ ಹರ್ಯಾಣದಾಗಿದ್ದು ವಾಸ ಆಗವ, ಹಣ್ಣು ಹಂಪಲ ತಿಂದು ದ್ವಾಕ್ಯಾಗವ.
ಏನ್ ಹೇಳ್? ಹಾ. ಹಾ. ಹೌದು.
ಯಾವನಾರ ದೊಡ್ಡ ರಾಜ ನೋಡಿ ಮದುವೆ ಆಗಾಗೋ ಎಲ್ಲಮ್ಮ ಅಂದಾಗ ಈ ಮಶೀಬ್ನಾಳ ಎಲ್ಲಮ್ಮ ಏನ್ ಹೇಳ್ತಾಳ?
ಹಾ. ಏನ್ ಹೇಳ್ತಾವ?
ಏ ಮದುವೆ ಆದ್ರ ನಾ ನಿನ್ನ ಆಗ ಕಿರ್ಲಕ್ಕ ನಾನು ಸಾವಾಕೈತೆ ಅಂತ ಹೇಳ್ತಾಳ ಈಕೆ.
ಹೌದು.
ಮಶೀಬ್ನಾಳ ಎಲ್ಲಮ್ಮ.
ಹಾ.
ಯಾಕ ಬ್ಯಾಡ ಅಂದ್ರು ಬೆಣ್ಣ ಹತ್ತಿ ಬಂದದಿ, ಮತ್ ನಿನಗೇನು ಬರ್ಲಿಲ್ಲನ?
ಹೌದ್ರಿ.
ಯಾಕ ಬಂದದಿ?
ಹಾ.
ಬರಬಾರ್ದಾಗಿತ್ತು. ನಿಮ್ಮ ಅವ್ವಗಳು ಬಹಳ ಮಂದಿ ಬೆಣ್ಣ ಹತ್ತಿ ಬಂದಾರು.
ಹೌದು.
ಅದಕ್ಕ ಅವ ಮದುವೆ ಆಗ್ಬೇಕಾದ್ರ ಕರಾರ ಕಂಡೀಷನ್ ಇಟ್ಟು ಮದುವೆ ಆಗ್ಯಾನ. ಎಲ್ಲಮ್ಮನ ಆಗ್ಬೇಕಾದ್ರ ಏನಂತೇಳಿ ಮದುವೆ ಆಗ್ಯಾನ?
ಹೌದು. ಏನಂತ?
ಏ ದಿನನಿತ್ಯ ನಾ ನಿನ್ನ ಮದುವೆ ಆಗ್ಬೇಕಾದ್ರ ನಾ ದಿನನಿತ್ಯ ಯಜ್ಞ ಯಾಗಗಳನ್ನ ಮಾಡ್ತಾನ, ದಿನನಿತ್ಯ ಪೂಜೆ ಪುನಸ್ಕಾರ ಮಾಡ್ತಾನೋ, ಅದಕ್ಕೆ ನೀ ದಿನನಿತ್ಯ ಹೊಳಿಗೆ ಹೋಗಿ ನೀರು ತಂದು ನನಗ ಕೊಡ್ಬೇಕ.
ಹಾ. ಹೌದು. ಹೌದು. ಹೌದು.
ಅಂದ್ರ ನಾ ನಿನ್ನ ಮದುವೆ ಹಾಕನಂತ ಕರಾರ ಕಂಡೀಷನ್ ಇಟ್ಟು ಈ ಮಶೀಬ್ನಾಳ ಎಲ್ಲಮ್ಮನ ಮದುವೆ ಆಗೇನಿ ಅವಾಗ.
ಹೌದು. ಹಾ.
ಮತ್ತೆ ನಿನ್ನ ಹಂಗ ಆಗಕ್ ಬರ್ತೈತನ?
ಬರಂಗಿಲ್ಲ.
ಏ ಜಗದಾಗ ನಿಮ್ಮ ಅವ್ವಗಳು ಬಂದಾರ ಖರೆ, ನಮ್ಮ ಅಪ್ಪಗಳು ಹೋಗಿಲ್ಲ.
ಹಾ.
ಅದಕ್ಕೆ ಮ್ಯಾಲಿನ ಸುದ್ದಿ ನಾ ಹೇಳಿನಿ, ತೆಳಗಿನ ಸುದ್ದಿ ನನಗೆ ಹೇಳಬೇಡ.
ಹಾ.
ಅದಕ್ಕೆ ಏನಂತ ಕೇಳಾಕತ್ಯಾಳ?
ಏನ್ ನೀವು ಒಮ್ಮೆ ಗಂಡ ಏನಂತಾಳ?
ಒಮ್ಮ ಗಂಡ ಆದ್ನತ್ತ.
ಹೌದು.
ಮತ್ ಯಾವಾಗ ಗಂಡ ಆಗೇನತ್ತ?
ಈಕಿನ ಮಾಡ್ಕೊಂಡ ಮೇಲೆ ಗಂಡ ಅಂತ ಹೇಳ್ತಾಳ ತಮ್ಮ.
ಏ ನಾನು ಮಾಡ್ಕೊಂಡ ಮೇಲತ್ತ ನೀ ಗಂಡ ಆಗೇದಿ, ಅದಕ್ಕೆ ಮೊದಲು ನೀ ಗಂಡ ಅಲ್ಲ ಅಂತ ಈಗ ವಿದ್ಯೆ ಹೇಳಾಕತ್ತಾಳನ.
ಹಾ. ಹಾ.
ಏ ಮಾಡ್ಕೊಲಾರ್ದ ಬಾಳ ಮಂದಿ ಗಂಡ ಆಗೇನ ವಿದ್ಯಾ.
ಹಾ.
ಯಾಕಂದ್ರ ಒಂದಾನೊಂದು ಟೈಮ್ದಾಗ ನೀ ಕಲಿಯುಗದಾಗ ಕೇಳತ್ತಿ ಅಂದ್ರ ಬಾಳ ಇಲ್ಲೇ ಲೌಕಿಕದಾಗ ಹೇಳ್ತಂತ ತಿಳ್ಕೊ.
ಹೌದು.
ಈಗ ಮಶೀಬ್ನಾಳ ವಿದ್ಯಾ ಏನ್ ಮಾಡಿರ್ತಾಳ?
ಏನ್ ಮಾಡ್ತಾಳ?
ಮನ್ಯಾಗ ಮಶೀಬ್ನಾಳ ವಿದ್ಯಾನ ಡೆಲಿವರಿ ಆಗಿರ್ತೈತಿ.
ಹೌದು.
ಯಾರದ?
ಯಾರ್ದ?
ಮಶೀಬ್ನಾಳ ವಿದ್ಯಾ ಹಡದಿರ್ತಾಳ ತಮ್ಮ.
ಹಾ ಹಾ.
ಹಡದಾಗ ಮಶೀಬ್ನಾಳ ವಿದ್ಯಾನ ನೋಡಕ್ ಯಾರು ಬಂದಿರ್ತಾರ?
ಹಾ. ಇವ್ರು ಸಣ್ಣವ.
ವಿದ್ಯಾನ ಸಣ್ಣವು ಬಂದಿರ್ತಾಳ.
ಹೌದು.
ಸಣ್ಣವು ಬಂದ್ ಏನ್ ಕೇಳ್ತಾಳ ವಿದ್ಯಾನ?
ಹಾ.
ಏ ಏನ ಹಡದ ಎತ್ತಗಿ ಅಂತ ಕೇಳ್ತಾಳ ವಿದ್ಯಾನ.
ಹೌದು.
ಅವಾಗ ಈಕಿ ವಿದ್ಯಾ ಏನಂತ ಹೇಳ್ತಾಳ?
ಏನ?
ಹೇಳ್ತಾಳ್ರಿ?
ಏನಿಲ್ಲ ಬಾಯವ್ವ, ನಿನ್ನ ಗಂಡ ಹುಟ್ಟ್ಯಾನ ಅಂತ ಹೇಳ್ತಾಳ ವಿದ್ಯಾ.
ಹಾ ಹಾ.
ಏನಂತ ಹೇಳ್ತಾಳು?
ಏನಿಲ್ಲ ಬಾಯವ್ವ, ನಿನ್ನ ಗಂಡ ಹುಟ್ಟ್ಯಾನ ಇವತ್ತ ಅಂತ ಹೇಳ್ತಾಳ.
ಹಾ ಹಾ.
ಏನ ಅವಿದ್ಯಾ?
ಹಾ.
ಏನ್ ನಿನ್ನ ಕೊಳಗೆ ನಾವು ತಾಳ್ಯಾರ ಕಟ್ಟ್ಯಾನ?
ಇಲ್ಲ.
ಏನ್ ನಿನಗ ಮದುವೆ ಆಗ್ಯಾನ?
ಇಲ್ಲ.
ಮದುವೆ ಆಗಲ್ದ ಹುಟ್ಟಿದಾಗ ನಿನಗ ಗಂಡ ಆಗ್ಯಾನ.
ಹಾ.
ಮತ್ತ ತಾಳಿ ಕಟ್ಟಿದಾಗ ಗಂಡತ್ ನೀ ಯಾವ ಮಾತಿನ ಮೇಲೆ ಹೇಳಾಕತ್ತಿ?
ಯಾವ ಮಾತು?
ಇನ್ನ ತಮ್ಮ ತಾಳಿ ಕಟ್ಟಲಾರ್ದ ಗಂಡ ಅದಾವ್ರ ಇನ್ನ ಬಾಳ ಮಂದಿ ಅದಾರ.
ಹಾ.
ಮುಂದಕ್ಕಿಗ ಹಂಗ ಬಿಡಿಸ್ಕೋತ ಹೋಗೋನು.
ಹೌದು.
ಅದಕ್ಕ ಗಂಡ ಹೆಣ್ಣಿನ ಕೂನಿ ಇರ್ಲಾರ್ದ ನಿಮ್ಮ ಅಪ್ಪ ಎಷ್ಟ್ ಮಂದಿನ ತಯಾರು ಮಾಡ್ಯಾನ ಅಂತ ಕೇಳಾಕತ್ಯಾಳ.
ಹಾ. ಹಾ ಹಾ.
ಏ ನಿರಾಕಾರದಾಗ ಪರಬ್ರಹ್ಮ ಏ ನೀರಿನ ಮ್ಯಾಲ ಹಾಡತ್ತಿತ್ತ ಸಲ. ಮತ್ತೊಮ್ಮೆ ಕೇಳ, ನೀರಿನ ಮ್ಯಾಲ ಹಾಡತ್ತಿತ್ತ ಸಲ. ಏ ಉಸಲ ಪಾಸದಿಂದ ವಾಸ ಹೆಚ್ಚಾಗಿ ನಾಡು ನೀರೆಲ್ಲ. ಓಮ ಓಂ ಕರ್ದಾಗ ಓಂ ದನಿಯಾತ, ನಕಾರದಾಗ ನಂಬೂಸಲ. ಮತ್ತೊಮ್ಮೆ ಕೇಳ, ನಕಾರದಾಗ ನ ಅಂಬೂಸಲ, ಮಕಾರದಾಗ ಮ ಅಂಬುದನಿಯಾತ, ಮುಂದ ಸೃಷ್ಟಿ ಆಗುವ ಕಾಲ. ಶಿಕಾರದಾಗ ಶಿವ ರೂಪನಾಗಿಯ. ಹೆಂಗೈತ್ ನೋಡು ಗಂಡ ಮಕ್ಕಳು ಬಡತ ವಿದ್ಯಾ. ಈ ಮೈಕದವ್ರು ಎಲ್ಲಿ ಹೋಗ್ಯಾರ ನೋಡ್ರಿ ಒಂದಿಟ್ಟ.
ಇಲ್ಲಿ ಅದಾರ.
ಇವು ವಿದ್ಯಾನಗತ್ಲೆ ಮಾಡಾಕೈತ್ಯಾವು.
ಓ ಹ್ಯಾಂಗ?
ಏನು ಮುಟ್ರ ಕೆಟ್ಟಿನ ಆಕೈತೈತಿ. ಆ ಮತ್ ಕುಸ್ತಿ ಹಿಡ್ಯಾಕ ಹಚ್ಚಾರಿ ಅಂದ್ರ ಕುಸ್ತಿ ಹಿಡಿಯಬೇಕಾಕೈತಿ.
ಹಾ.
ಮತ್ತ ಅದಕ್ಕ ಹಿಂಗ ಆಕೈತಿ.
ಹೌದ್ ಹೌದ್ರಿ.
ಏನಾಗಿತ್ತಮ್ಮ?
ಒಂದ್ ಇಟ ನೆಟ್ಟಗ ಹಾಕಿ ದಂಡಿ ಸೂತ್ರ ಮೊದಲು ಇದಕ್ಕ.
ಹಾ.
ಅದ್ರ ನೆಟ್ಟಗಾಕೈತಿ, ಅದ ಅನ್ಕ ದಂಡಿಗೆ ಆಗಂಗಿಲ್ಲ.
ಹೌದು.
ಅದಕ್ಕೇನ್ ಹೇಳ್ತಾರು?
ಶಿಕಾರದಾಗ.
ಶಿಕಾರದಾಗ ಶಿವ ರೂಪನಾಗಿ ಸೃಷ್ಟಿ ಆಳತ್ತಿದ್ದ ಜಗವೆಲ್ಲ.
ಹೌದು. ಹೌದು.
ಆಕಾರದಾಗ ಎಲ್ಲ ತಯ್ಯಾರ, ಭೂಮಿ ಆಕಾಶ ಮ್ಯಾಲ ಮುಗಿಲ. ಓಮ ಓಂಕಾರದಾಗ ಓಮ ಸೋಮ ಕೇಳನಿ ತಾನಿ ಕೇಳನಿ. ದನಿ ಒಳಗ ಆಗುದು ಐದು ಸೂನಿಯ.
ಅದು ಐದು
ಓಮ ಓಮ ವಾಸಿ ತಮ ವಾಣಿ ವಾಸಿ ತಮ. ಶಿವನಾಮ ಲೆಕ್ಕದ ಮನಿಯ. ಶಿವನಿಂದ ಶಕ್ತಿ, ಶಿವನಿಂದ ಭಕ್ತಿ.
ಶಿವನಿಂದ ಶಕ್ತಿ, ಶಿವನಿಂದ ಭಕ್ತಿ, ಶಿವನಿಂದ ಮುಕ್ತಿ ಜಗವೆಲ್ಲ.
ಶಕ್ತಿ ಸಂಪನ್ನ ಸರಿಯಲ್ಲ
ಶಿವನ ಹಣೆಯಲ್ಲಿ ರುದ್ರ ಹುಟ್ಟಿದ, ಕೇಳ ವಿಷ್ಣು ಆದ ಭುಜದಲ್ಲಿ ಪಾರ. ಮತ್ತೊಮ್ಮೆ ಕೇಳ ವಿಷ್ಣು ಆದ ಭುಜದಲ್ಲಿ ಪಾರ. ಅವನ ಹೊಂಕಳ ಕಮಲದ ಒಳಗ
ಉದಯಾದ ಬ್ರಹ್ಮದೇವರ.
ಶಿವನ ಹುಕಮದಿಂದ ಬ್ರಹ್ಮದೇವ ಈ ಸೃಷ್ಟಿಯೆಲ್ಲ ಮಾಡಿದನು ತಯಾರ. ಯಾರು ಮಾಡ್ಯಾರ ಸೃಷ್ಟಿ ತಯಾರ?
ಯಾರು ಮಾಡ್ಯಾರ್ರಿ?
ಯಾರದಿಂದ ತಯಾರಾಗೈತಿ ಅವಿದ್ಯಾ?
ಹೌದು.
ನಿಮ್ಮ ಅವ್ವನದಿಂದ ತಯಾರ ಸೃಷ್ಟಿ ಆಗಿಲ್ಲ.
ಹೌದು.
ಶಿವನಿಂದ ತಯಾರಾಗಬೇಕಾದ್ರೆ ಹೆಂಗ?
ಹಾ.
ಶಿವನ ಹಣೆಯಲ್ಲಿ ರುದ್ರ ಹುಟ್ಟಿದ, ವಿಷ್ಣುವಾದ ಭುಜದಲ್ಲಿ ಪಾರ, ಅವನ ಹೊಂಕಳ ಕಮಲದ ಒಳಗ ಉದಿಯಾದ ಬ್ರಹ್ಮದೇವರ.
ಹಾ. ಹೌದು. ಹಾ.
ಶಿವನ ಹುಕಮದಿಂದ ಬ್ರಹ್ಮದೇವರ ಈ ಸೃಷ್ಟಿ ಎಲ್ಲ ಮಾಡಿದನು ತಯಾರ.
ಹೌದು. ಹಾ.
ಯಾರು ಮಾಡ್ಯಾರ? ಬ್ರಹ್ಮದೇವರು ಮಾಡ್ಯಾನ ವಿದ್ಯಾ.
ಹೌದು.
ಇಲ್ಲೇನು ಸೃಷ್ಟಿ ನಿಮ್ಮ ಅವ್ವ ನಿರ್ಮಾಣ ಮಾಡಿಲ್ಲ.
ಹಾ.
ಆ ಬ್ರಹ್ಮದೇವರ ಸೃಷ್ಟಿ ನಿರ್ಮಾಣ ಮಾಡಿದಾಗ ಆ ಶಿವ ಹೇಳಿದಂಗ ಬ್ರಹ್ಮದೇವರು ಎಲ್ಲ ತಯಾರು ಮಾಡಿ ಬಿಟ್ಟಾನ.
ಹಿಂದಿಂದ ಹೌದು.
ಮತ್ ನಿಮ್ಮ ಅವ್ವನದಿಂದ ನೀ ಹೆಂಗ್ ಹೇಳಾಕತ್ತಿ?
ಹಾ.
ನಿಮ್ಮ ಅವ್ವನದಿಂದ ತಯಾರಾಗಿಲ್ಲ.
ಇಲ್ಲ.
ಈ ಮಶೀಬ್ನಾಳ ವಿದ್ಯಾಗ ಹೆಂಗ ಆಗಾಕತ್ತೈತಿ?
ಹೆಂಗತ್ತಮ್ಮ?
ಏ ನಮ್ಮ ಸೀತಾ ಅಂದ್ರ ಜಗದಾಗ ದೊಡ್ಡಕ್ಕಿದಾಳ.
ಹೌದು.
4,12,000 ದೊಡ್ಡಕ್ಕೆದನ್ನೇ ಆತಿ ಕೇಳಾಕೈತ್ಯಾಳ.
ರಾಮದೇವರಿಗಿಂತನು.
ರಾಮದೇವ್ರ ಕಿತ್ರನು ದೊಡ್ಡಕ್ಕೆದನ್ನೇ ಆತಿ ಕೇಳ್ತಾಳು.
ಹೌದು.
ಮತ್ತ ದೊಡ್ಡಕ್ಕಿದ್ದಕ್ಕಿ ರಾಮದೇವ್ರ ಸಣ್ಣವಾದ, ನೀ ದೊಡ್ಡಕ್ಕೆದಿ.
ಹಾ.
ಮತ್ತ ದೊಡ್ಡಕ್ಕಿದ್ದಕ್ಕಿ ಸಣ್ಣವನ್ ಹೆಂಗ ಮದುವೆ ಆದಿ ನೀನ?
ಹೌದು.
ಏನ
ಏನ್ ಕಾರಣ ಮದುವೆ ಅದೇ ವಿದ್ಯಾ?
ಸಣ್ಣವನ್ ಹೆಂಗ ಮದುವೆ ಆದಿತ್ಯ?
ಏ 4,12,000 ವರ್ಷ ನಿನಗ ದ್ವಾರದಾಗಿರ್ಬೇಕು.
ಹೌದು.
ಆದ್ರ ನಮ್ಮ ರಾಮದೇವರು ಎಷ್ಟು ಏನ ನಿಶಾನ?
ಏನ್ ಅನ್ಸಂತವ?
ಏನ ನಿಶಾನ ಅಂದ್ರ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ನಿಶಾನ.
ಏನ್ ಅಗ್ಲಾಡ್ ಕೊಡ್ದು ಆಡ್ದಕ್ಕತ್ತು?
ಏನ್ ಅಖಿಲಾಂಡ ಕೋಟಿ ದ್ವಾರದಾಕೈತೋ?
ಹೌದು.
ಏನ ನಿನ್ನ 4,12,000 ವರ್ಷ ದ್ವಾರದಾಕೈತೋ ವಿದ್ಯಾ?
ಇನ್ನೇಮ್ ಹೇಳ್ತಾಳ ಬಂದ.
ಏನು 4 ಲಾಖ ಎಲ್ಲಿ?
ಹಾ.
ಅಖಿಲಾಂಡ ಕೋಟಿ ಎಲ್ಲಿ?
ಹಾ.
ಕೋಟಿ ಅಂದ್ರ ದ್ವಾರದೈತಿ.
ಹೌದು.
ನಿನ್ನ ಲಕ್ಷ ಅಂದ್ರ ಇಲ್ಲೇ ತೆಳಗ ಐತಿ ಇನ್ನ ವಿದ್ಯಾ.
ಹಾ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅನಿಶ ನಾವು ಜಗತ್ತದಾಗ ದೊಡ್ಡವದಾನ.
ಹೌದು.
ಮತ್ತ ನಿನ್ನ 4,12,000 ವರ್ಷ ಹೆಂಗ ದೊಡ್ಡದಾಕೈತಿ?
ಹೆಂಗ ಆಕತಿ?
ನೀ ಎಟ್ಟ ಆಗ್ಲಿ ಸಣ್ಣಕ್ಕಿದಿ.
ಹೌದು.
ಅದಕ್ಕೊಂದು ಮಾತು ಏನಂತ ಕೇಳ್ತಾಳ?
ಏನಂತ ಕೇಳ್ತಾಳ ತಮ್ಮ?
ಆ ಸೀತಾರಾಮ ಅರಣ್ಯದಾಗ ತಿರುಗಾಡ್ಕೊತ ಹೋಗುವಾಗ ವನವಾಸದಾಗ ಒಂದು ಹಾವು ಭೇಟಿಯಾಗೈತತ್ ಮಸಬಿನಾಳ ವಿದ್ಯಾಗ.
ಹಾ. ಹೌದು. ಹಾ.
ಯಾರಿಗೆ ಭೇಟಿಯಾಗೈತತ್ತ?
ವಿದ್ಯಾಗ.
ಮಸಬಿನಾಳ ವಿದ್ಯಾಗ ಭೇಟಿಯಾಗೈತತ್. ಯಾಕೆ ಹಾವಿನ ವಿಷಯ ತೆಗದಾಳು?
ಯಾಕ?
ಈಗ ಇದೇ ಈಗ ಈ ಕಬ್ಬುರದಿಂದ ಇಲ್ಲಿ ವಿಜಯನಗರಕ್ಕೆ ಬರ್ಬೇಕಾದ್ರ ಮಸಬಿನಾಳ ವಿದ್ಯಾಗ ಹೆಬ್ಬಾವು ಭೇಟಿಯಾಗೈತಿ, ಹೆಬ್ಬಾವು.
ಹಾ. <laughs>
ಅದು ಸಾಣದಲ್ಲ ತಮ್ಮ.
ಹೌದು.
ದೊಡ್ಡ ಹಾವು ಭೇಟಿಯಾಗೈತಿ, ಅದಕ್ಕೆ ಹಾವಿನ ವಿಷಯ ಕೇಳಾಕೈತಿ.
ಹೌದು.
ಅದಕ್ಕ ರಾಮ ಸೀತ ಇದ್ದಾಗ ಆ ವನವಾಸ ಮಾಡೋ ಟೈಮ್ದಾಗ ಒಂದು ಹಾವು ಭೇಟಿ ಆಗೈತಿ.
ಹಾ. ಹಾ.
ಅದ್ರ ಹೆಸರು ಏನಂತ ಅಂತ ಕೇಳಕತ್ಯಾಳ.
ಹೌದು.
ಏ ಅದ್ರ ಹೆಸರು ಏನಂತಂದ್ರ ವಾಸುಕಿ, ವಾಸುಕಿ ಅಂತಂದ್ರ ಹೆಸರು ಐತಿ ವಿದ್ಯಾ.
ಹಾ. ಹಾ.
ಬರ್ಕೊ ನಿನ್ನ ಪದರಾಗ.
ಹಾ.
ಬರ್ಕೊಂಡ್ ಆ ಕಡೆ ಹೋಗು ತೂರ್ಕೋತ ಮಸಬಿನಾಳ ಕಡೆ.
ಹಾ.
ಏನ್ ದೊಡ್ಡ ವಿಷಯ ತಗದ ವಿದ್ಯಾ.
ಹಾ.
ಅದಕ್ಕೆ ನಿನಗೊಂದು ಕೇಳ್ತಾನ.
ಏನಪ್ಪ?
ಏ ಸೀತಾ ದೊಡ್ಡ ಕೆತ್ತ ಜಗತ್ತದಾಗ ಹೇಳ್ತಿ.
ಹೌದು.
ಆದ್ರ ಸೀತಾ ಯಾರ ಮಗಳದಾಳ?
ಹಾ.
ಸೀತಾ ಯಾರಿಗೆ ಹುಟ್ಟ್ಯಾಳ?
ಹೌದು.
ನೀ ಆಟೆಲ್ಲ ವಿಷಯ ಕೇಳಿದ ಕರೆ, ನಂದು ಒಂದ ವಿಷಯ ಐತಿದು.
ಹಾ ಹಾ.
ನಾನ್ ನಿನಗತ್ಲೆ ಹುಚ್ಚಿಗತ್ಲೆ ಕೇಳವಲ್ಲ.
ಹೌದು.
ಇದ್ರ ಒಂದ ವಿಷಯ ಬಿಡುಗಡೆ ಮಾಡು ನೋಡುನು ವಿದ್ಯಾ.
ಹೌದು.
ಸೀತಾ ಯಾರ ಮಗಳ?
ಹಾ.
ಆಕೆಗೆ ಯಾರ ತಾಯಿ ತಂದೆ ಅದಾರ?
ಹಾ ಹಾ.
ಹೌದಲ್ಲೋ?
ಹೌದು.
ಅದಕ್ಕೆ ಮತ್ತೊಂದು ಮಾತು ಏನಂತ ಕೇಳಕೈತ್ಯಾಳ?
ಏನಂತ ಕೇಳ್ತಾಳು?
ಏ ಬಾಳ ಚಂದ ಕೇಳ್ತಾಳ. ಏನೇನ್ ಕೇಳ್ತಾಳು?
ಏನ?
ಯಾಕಂದ್ರ ಈಕಿಗೆ ಒಂದ ಮಾತ ಹೇಳ್ಬೇಕಾಗೈತಿ ವಿದ್ಯಾಗ.
ಹೆಂಗಪ್ಪ?
ವಿದ್ಯಾಗ ಏನ್?